ಈಗ ನಾನು ಗೆಜ್ಜೆಯ ಪೂಜೆಯ ವಿಚಾರಕ್ಕೆ ಬರ್ತೇನೆ. ನಿಮ್ಮ ಸ್ವರವನ್ನು ಕೇಳುವುದಕ್ಕೆ ಅಥವಾ ನಿಮ್ಮ ಪದ್ಯವನ್ನು ಕೇಳುವುದಕ್ಕೆ ಒಂದಷ್ಟು ಅಭಿಮಾನಿ ವರ್ಗ ಅಥವಾ ಈ ವಾಹಿನಿಯ ಮುಖಾಂತರ ಕಾತುರದಿಂದ ಕಾಯ್ತಾ ಇರ್ತಾರೆ, ನಮಗೆ ಆ ಭಾಗವತರ ಪದ್ಯ ಕೇಳಬೇಕು ಅಂತ ಹೇಳಿ. ನಾವು ಅವರ ಮನದ ಇಚ್ಛೆಯನ್ನು ಈ ವಾಹಿನಿಯ ಮುಖಾಂತರ ಹೇಳುವುದಾದ್ರೆ, ಗೆಜ್ಜೆಯ ಪೂಜೆ ಅನ್ನುವಂಥ ಪ್ರಸಂಗದಲ್ಲಿ ನಿಮಗೆ ಅತ್ಯಂತ ಸಂತೋಷ ಕೊಟ್ಟಂತಹ ಪದ್ಯ ಅಥವಾ ಆ ಗೆಜ್ಜೆಯ ಪೂಜೆಯ ಸನ್ನಿವೇಶದ ಒಂದು ಭಾವನಾತ್ಮಕ ಪದ್ಯವನ್ನ ವೀಕ್ಷಕರಿಗೆ ಹೇಳಬೇಕಂತ ಹೇಳಿ.
ಪಾಲಿಸು ಶಂಕರ ತನಯನೇ ಗಜಮುಖ, ಆಲಿಸು ಬಾಲೆಯ ಈ ಧ್ವನಿಯ, ಲೀಲೆಯೊಳೆಲ್ಲರ ಸಲಹುವ ಗಣಪನೆ ಕೇಳೆಯ ಅಬಲೆಯ ಮೊರೆಜೀಯ, ಕಟ್ಟಿದ ಗೆಜ್ಜೆಯ ನಾದಕ್ಕೆ ಮರುಗುತ ಇಟ್ಟಳು ಹೆಜ್ಜೆಯ ಭಾರದಲ್ಲಿ.
ಸೂಪರ್. ಇದು ಗೆಜ್ಜೆಯ ಪೂಜೆಯ ತುಳಸಿಯ ಪದ್ಯದ ನಾನು ಕ್ಯಾಸೆಟ್ ಆಗಿತ್ತು, ಹೊಳ್ಳರ ಪದ್ಯವನ್ನು ಕೇಳಿದ ನೆನಪಾಗ ಅವರದ್ದು ಕ್ಯಾಸೆಟ್ ಅಲ್ಲಿ. ಇನ್ನು ಅದರಲ್ಲಿ ಇದು ತುಳಸಿದ್ದಾಯ್ತು. ಗೆಜ್ಜೆಯ ಪೂಜೆಯ ನಾಗನ ಒಂದು ಭಾವನಾತ್ಮಕ ಸನ್ನಿವೇಶದ ಒಂದು ಪದ್ಯ ಹೇಳುವುದಾದ್ರೆ ಯಾವ್ದ?
ಅದು ಅವ ಖಳನಾಯಕ ಅಲ್ವಾ, ಭಾವನಾ.
ಖಳನಾಯಕ ಅಲ್ಲಿ ಅವನೊಂದು ಬದುಕಿನ ಕಥೆಯನ್ನು ಹೇಳುವಲ್ಲಿ ಅಥವಾ
ಅಲ್ಲಿ ಪದ್ಯ ಅಂತ ಇಲ್ಲ ಅದಕ್ಕೆ ಕತೆ ಹೇಳೋದಕ್ಕೆ.
ಇಲ್ಲ, ಪದ್ಯ ಅಂತ ಹೇಳಿ
ಅದು ರಾಮರಾಯನ ಇದರಲ್ಲಿ,
ಅದು ಆ ನಾಗನ ಎಂಟ್ರಿ ಆಗ್ತದ ಆಗುವಾಗ ಒಂದು ಪದ್ಯ ಆಗ ಹೇಳಿದ್ರಿ ನೀವು, ಯಾವುದು?
ಅದು ಇದರಲ್ಲಿ ಭೂತ ಪೂಜೆಯಲ್ಲಿ ಅವ ಬಂಧನದಲ್ಲಿ ಇಲ್ಲಿ ಮರಣದಂಡನೆ ವಿಧಿಸಿರ್ತಾರೆ. ಯಾವುದರಲ್ಲಿ? ಗೆಜ್ಜೆ ಪೂಜೆಯಲ್ಲಿ ಮರಣದಂಡನೆ ಆಗುವುದಿಲ್ಲ, ಆಗ್ಬೇಕಷ್ಟೇ.
ಗೆಜ್ಜೆ ಆಗುದಿಲ್ಲ.
ಕೊನೆಯ ಆಸೆ ಕೇಳಲಿಕ್ಕೆ ಉಂಟಲ್ವ ರಾಜವನ್ನು, ನಿಮ್ಮ ಕೊನೆಯ ಆಸೆ ಏನು?
ಕೊನೆಯ
ಅದಕ್ಕೆ ಅವನಿಗೆ ಜೈಲಿನಲ್ಲಿರುವಾಗ, ಕೈದಿಯಾಗಿರುವಾಗ ಅಲ್ಲಿ ಅವನು ಹೇಳುದು, ಗತಿಸಿದ ಭೂತವನೆನೆಯುತ ನಾಗನು ವ್ಯತಿಸಿದ ಮನದೊಳು ಗತಿಯಿಂತಾಯಿತೆ ಧಾರಿಣಿ ಪತಿಯೆನಿಸಿರ್ದೆನಗೇ.
ಕೇಳುವಾಗ ನನಗೆ ರೋಮಾಂಚನ, ರೋಮ ಎಲ್ಲ ಇದಾಗ್ತಾ ಇದೆ ನನಗೆ ಇಂಪು. ನನ್ನ ಮತ್ತೊಂದು ರಿಕ್ವೆಸ್ಟ್ ಬರುತ್ತೆ, ಕೋಟಿ ಚೆನ್ನಯ ಪ್ರಸಂಗದಲ್ಲಿ ನಿಮ್ಮ ಪದ್ಯ ಫೇವರೇಟ್ ಅಂತ ಹೇಳಿ ನಾನು ಹೇಳಿದ್ದೇನೆ. ಕೋಟಿ ಚೆನ್ನಯ ಪ್ರಸಂಗದಲ್ಲಿ ಕಡೆಯ ಭಾಗ ಅಲ್ಲಿ ಸಾಯುವಂಥ ಸನ್ನಿವೇಶದಲ್ಲಿ ಒಂದು ಪದ್ಯ ನೀವು ಹಾಡ್ತೀರಿ, ನನಗೆ ನೆನಪಿದೆ, ನಿಮಗೆ ಗೊತ್ತಿದೆ. ಆ ಭಾಗದ ಒಂದು ಬರ್ಲಿಕ್ಕಿಲ್ಲ.
ಬಾಯಿ ಬರ್ಲಿಕ್ಕಿಲ್ಲ,
ಯಾವುದಾದ್ರು ಕೋಟಿ ಚೆನ್ನಯ ಪ್ರಸಂಗದ ಒಂದು ಪದ್ಯ ಹೇಳುವುದಾದ್ರೆ ನೆನಪಿರುವಂಥದ್ದು?
ಅದು ನೆನಪು ಬರ್ಲಿಕ್ಕಿಲ್ಲ.
ಹೌದಾ? ನಿಮ್ಮ ಫೇವರೇಟ್ ಪದ್ಯ ಯಾವುದು?
ಅದು ನನಗೆ ಕಡೆ ಭಾಗದ್ದೆ ಆ ಮೂರು ಭಾಮಿನಿ
ಯಾವುದು?
ಇವನಿಗೆ ಬಾಣ ಬಿಟ್ಟ ನಂತರ ಕೋಟಿಗೆ ಅಲ್ಲಿ ನೋಡಿದನು ಹಿಂದೆ ರಾಘವ ಇಂದ್ರತನಯನ ಕೊಂದ ಕಥನವಿದಾಯಿತು, ರಘುಕುಲ ತಿಲಕ ನೀ ಸಂದೇಹವಿನಿತಿಲ್ಲ ಕಲಿಯುಗಕ್ಕೊಂದು.
ಆ ಪದ್ಯ ನನಗೆ ಅದನ್ನೊಂದು ರಾಗದಲ್ಲಿ ಹೇಳುವುದಾದ್ರೆ,
ಹಿಂದೆ ರಾಘವ ಇಂದ್ರತನಯನ ಕೊಂದ ಕಥನವಿದಾಯ್ತು, ನೀ ಕಲಿಯುಗ ಕೊಂದು ರಘುಕುಲ ತಿಲಕ, ನೀ ಕಲಿಯುಗ ಕೊಂದು ರಘುಕುಲ ತಿಲಕ ಸಂದೇಹ ವಿನಿತಿಲ್ಲ, ಇಂದು ಮೊಕಿಯರು ನಗರೇ ಮರೆಸಂದು ಸೆನಸಿಲಿ ಭಟನ ಸಂಧಿಸಿ ಕೊಂದೆ ನಿಂದರೆ ನೂಕರೆ ರಾಣಿಯರು ನಿನ್ನುವನು. ಆ ಆ ಆ.
ಕೇಳಿದಂತಹ ಅಥವಾ ನೋಡಿದ ವೀಕ್ಷಕರಿಗೆ ರೋಮಾಂಚನ ಆಗುದಂತ ಸತ್ಯ. ಯಾಕಂತ ಹೇಳಿದ್ರೆ ರಾಮಚಂದ್ರ ಭಾಗವತರ ಪದ್ಯವನ್ನು ಕೇಳಿದ್ರೆ ಬಹಳ ಸಮಯ ಆಯಿತು. ಕೆಲವರೆಲ್ಲ ಅಂದ್ಕೊಂಡಿರ್ತಾರೆ ನಿಮ್ಮನ್ನ ರಂಜಿಸಬೇಕು ಅಥವಾ ಭಾಗವತರು ಯಾರು ನೀವು ಕಾಯ್ತಾ ಇದ್ದೀರಿ, ನಿಮಗೆ ಸಂತೋಷ ಆಗಬೇಕು ಅಂತ ಹೇಳಿ ಪಾಪ ಭಾಗವತರಿಂದ ನಾನು ಪದ್ಯವನ್ನು ಹಾಡಿಸಿದ್ದೇನೆ, ನಿಮಗೆ ಸಂತೋಷ ಆಗಿದೆ ಅಂತ ಅನ್ಕೊಳ್ತೇನೆ. ಈಗ ಪ್ರಸ್ತುತ ರಾಮಚಂದ್ರ ಭಾಗವತವರು ಎಷ್ಟು ವರ್ಷ ತಮಗೆ ಅಂತ ಹೇಳಿ? ಎಷ್ಟು ವರ್ಷ?
ನನಗೆ 63 ವರ್ಷ.
63 ವರ್ಷ. Yakshagana ತಿರುಗಾಟ ಎಷ್ಟು ವರ್ಷ ಮಾಡಿದ್ದೀರಿ?
ಸಾಧಾರಣ ಒಂದು 30 ವರ್ಷ ಮಾಡಿದ್ದೆ. ಅದೇ ಮೇಳ ಅಲ್ಲದೆ ಈಗ ಸಂಘ ಸಂಸ್ಥೆಯಲ್ಲೆಲ್ಲ ಹೋಗಿ 30 ವರ್ಷ ಮಾಡಿದ್ದೆ.
30 ವರ್ಷ. 30 ವರ್ಷ.
ಮೇಳದಲ್ಲಿ 25 ವರ್ಷ ಮಾಡಿದ್ದೆ.
ಈ ತಿರುಗಾಟದ ನಡುವೆ ರಾಮಚಂದ್ರ ರೈ ಭಾಗವತರು ಮೆಚ್ಚಿಕೊಂಡ ಒಂದಷ್ಟು ಕಲಾವಿದರ ಹೆಸರನ್ನು ಹೇಳುವುದಾದ್ರೆ ವೇಷಧಾರಿಗಳು.
ಪ್ರಥಮವಾಗಿ ಮನೋಹರ್ ಕುಮಾರ್.
ಮನೋಹರ್ ಕುಮಾರ್.
ಮತ್ತೆ ನನಗೆ ತುಂಬ ಇದು ಮಾಡಿದ ನನ್ನ ಅಣ್ಣನಾಗಿದ್ದವರು ಲಕ್ಷ್ಮೀ ಶಾಮಣ್ಣಯ್ಯರು, ನನ್ನ ಪರಮ ಸ್ನೇಹಿತರು. ಅವರು ಹಾಗೆ ಹೇಳ್ತಾರೆ.
ಈಗಲೂ ಕೂಡ ಒಡನಾಟ.
ಈಗಲೂ ನನ್ನಲ್ಲಿ ಭಾರಿ ಪ್ರೀತಿ ಅವರಿಗೆ. ಅವರ ಒಂದು ಇದಕ್ಕೆ ನನಗೆ ಅವರೊಂದು ಪುಸ್ತಕ ಆಯಿತು ಅವರ ಲೆಕ್ಕದಲ್ಲಿ. ಅದಕ್ಕೆ ನನಗೆ ಯಾರೋ ಫೋನ್ ಮಾಡಿದರು, ಪುಸ್ತಕ ಮಾಡುವವರು, ನೀವು ಲಕ್ಷ್ಮೀ ಶಾಮಣ್ಣಯ್ಯರ ಒಡನಾಟ ಇದ್ದವರು, ಅವರ ಬಗ್ಗೆ ಏನು ಹೇಳ್ತೀರಿ ಅಂತ. ಅವರ ಬಗ್ಗೆ ಏನೂ ಹೇಳಲಿಕ್ಕಿಲ್ಲ ಅಂತ ಹೇಳಿದೆ.
ಹೌದು, ಗೊತ್ತಾಯ್ತು.
ಏನು ಹೇಳಬೇಕು ಅಂತ ಗೊತ್ತಾಗೋದು
ಹೌದು.
ಹಾಗೆ.
ಮತ್ತೆ ವೇಷಧಾರಿಗಳು ಮನೋಹರ್, ಅಮ್ಮಣ್ಣ ವೇಷ ಅಂಬ,
ಅಂಬಪ್ರಸಾದ್, ಸಂಜಯ್ ಕುಮಾರ್ ಸಿರಿವೇಷದಲ್ಲಿ ಹಾಗೆಲ್ಲ ಇದ್ದವರು.
ಸರಿ. ವಿನೋದನ್ನ ಕೂಡ ಆತ್ಮೀಯರು,
ವಿನೋದ್ ರೈ ಸೊರಕೆ, ಮತ್ತು ಬೆಳ್ಳಾರ ವಿಶ್ವನಾಥ್ ರೈ, ಮತ್ತು ಆಗ ಸಿದ್ಧಾರ್ಥ ಚೆನ್ನಮ್ಮ ಶೆಟ್ಟರು ಇದ್ದರು.
ವಿಶ್ವನಾಥ್ ರೈಗಳು. ಹೌದು.
ಚೆನ್ನಪ್ಪ ಶೆಟ್ಟರು, ಪೆರುವ ನಾರಾಯಣ ಶೆಟ್ಟರು, ಯಾರನ್ನು ಹೇಳುವ ಎಲ್ಲರೂ ದಿಗ್ಗಜರೇ.
ಹೌದು, ಎಲ್ಲರ ಆತ್ಮೀಯತೆಯಲ್ಲಿ. ಪ್ರಸ್ತುತ ತಮ್ಮೊಂದಿಗೆ ಎಲ್ಲ ಈ ಹಿಮ್ಮೇಳದ ಎಲ್ಲ ಒಡನಾಟದಲ್ಲಿ ಇದ್ದಾರಾ, ಹೇಗೆ ಟಚ್ಚಲ್ಲಿದ್ದಾರಾ ಕಲಾವಿದರಾಗಲಿ ಅಥವಾ ಹಿಮ್ಮೇಳದವರೆಲ್ಲ?
ಇದೆ ನಾವು ಈ ಫೋನ್ ಮಾಡೋದನ್ನೆಲ್ಲ ಕಡಿಮೆ ನಾನು.
ಕಡಿಮೆ.
ನಮಗೇನೇ ಇದ್ರೆ ನಾವು ಸಿಕ್ಕಿದ್ರೆ ಮಾತಾಡ್ತೇವೆಲ್ಲ ಹಾಗೆ.
ಆ ರೀತಿ. ಟೆಂಟ್ ಮೇಳದ ಅವನತಿ ಯಾಕೆ ಆಯಿತು ಅಂತ ಹೇಳಿ ಭಾಗವತರೆ?
ಅದು ಯಾಕೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅದು ನೋಡಿ, ಮೊದಲೆಲ್ಲ ಯಾವುದು ನೋಡ್ಲಿಕ್ಕೆ ಮಾಧ್ಯಮ ಇರಲಿಲ್ಲ, ಮನೋರಂಜನೆಗೆ ಯಾವುದಿಲ್ಲ, ಬರೀ Yakshagana.
ಮಾಧ್ಯಮ ಇರಲಿಲ್ಲ, ಇಲ್ಲ. ಹೌದು, Yakshagana
ನಮ್ಮದು ಎಲ್ಲಿದ್ದದ್ದು ಕರ್ನಾಟಕ, ದಕ್ಷಿಣ ಕನ್ನಡದಲ್ಲಿದ್ದ Yakshagana.
Yakshagana.
ಬೇರೆ ನೋಡಿ, ಈಗ ಎಲ್ಲ ಮಾಧ್ಯಮಗಳಲ್ಲಿ ಉಂಟು, ಎಲ್ಲ ನೋಡ್ಲಿಕ್ಕೆ ಆಗ್ತದೆ.
ಹೌದು
ಒಂದು ಅದು ಆಯಿತು. ಈಗ ನೀವು ಬಂದು ಆಟ ಬಂದು ನೋಡಬೇಕು ಅಂತಿಲ್ಲ, ನಿಮ್ಮ ಕಟೀಲ್ನ ಆಟವಿಲ್ಲ, ಆಗ ಕಟೀಲ್ನ ಆಟಕ್ಕೆ ಬಂದು ನೋಡಬೇಕು ಅಂತಿಲ್ಲ.
ಹೌದು,
ದೇವಿಯ ಇದಕ್ಕೆ ಬೇಕಾಗಿ ಅಲ್ಲಿ ಬಂದು ನೋಡ್ಬೇಕಲ್ಲ. ಆಟ ನೋಡ್ಲಿಕ್ಕೆ ಮನೆಯಲ್ಲಿ ಕೂತು ಮೊಬೈಲಲ್ಲಿ ನೋಡ್ಲಿಕ್ಕೆ ಆಗ್ತದೆ.
ಲೈವ್ ಇರ್ತದೆ ಎಷ್ಟು 3 3 4 4 ಅದೇ ಅಂತ.
ಲೈವ್, ಎಲ್ಲ ಲೈವ್ ಮೇಯ್ನ್ ಆಗಿ ಅದೇ ಅದು.
ಹೌದು ಹೌದು
ಯಾಕೆ ಹಣ ಕೊಟ್ಟು ಅಲ್ಲಿ ಹೋಗ್ಬೇಕು? ಟೆಂಟ್ ಮೇಳ ಮಾಡಿದ್ರೆ ಹಣ ಕೊಡ್ಬೇಕು, ಇಲ್ಲಿ ನೋಡ್ಲಿಕ್ಕೆ ಆಗ್ತದಿಲ್ಲ, ಲೈವ್ ಬರ್ತದೆ.
ಹೌದೌದು,
ಇವತ್ತು ಬರಾಗಿತ್ತು ಅದು ಬರ್ತದೆ ಅದು ಅವರ ಸಂಘ.
ಬರ್ತದೆ ಅನ್ನುವಂಥದ್ದು. ಹಾಂ
ಈಗ ಕಳೆದ ಸಲದ್ದು ಇವ್ರದ್ದು ಹಣ್ಮಗೇರಿದ್ದು ನಾನು ಸಾಕೇತ ಸಾಮ್ರಾಜ್ಯ ನೋಡಿದೆ, ನನಗೆ 100% ಮಾರ್ಕ್
ಹಾಂ, ಅಲ್ಲ, ಹೌದೌದು, ಸಾಕೇತ
ಟಾಪ್ ಆಗಿದೆ.
ಟಾಪ್
ಹಿಮ್ಮೇಳ ಮುಮ್ಮೇಳ ಕಲಾವಿದರೆಲ್ಲ ವಾಹ್, ನನಗೆ ಅದನ್ನು ನೋಡಿ ಇನ್ನೊಮ್ಮೆ ನೋಡಬೇಕು ಆಗಿದೆ.
ಪ್ರಸಂಗ ಒಂದು ಸೆಟ್ಟಿಂಗ್ ಅನ್ನುವಂಥದ್ದು. ಹಾಂ ಸರ್.
ಭಾರಿ ಖುಷಿಯಾಗಿದೆ. ಭರತಾಗಮನದವರೆಗೆ ಆ ಕಥೆ ಇತ್ತು.
ಈಗ ಸದ್ಯಕ್ಕೆ ಭಾಗವತರಿಗೆ ಬೇರೆ ಬೇರೆ ಮೇಳದಿಂದ ಕಾಲೆಲ್ಲ ಬರ್ತದ, ಬರ್ತೀರಾ?
ಬರ್ತದೆ, ಬರಲಿಕ್ಕೆ ಯಾವಾಗಲೂ ಬರ್ತದೆ, ಬೇರೆ ಬೇರೆ ಆಟ ಬರ್ತದೆ.
ಬರ್ತದೆ.
ನಾನು ಬರುವುದೇ ಇಲ್ಲ, ನನ್ನ ಹೇಳಬೇಡಿ ಅಂತ ಹೇಳಿದೆ, ಬರುವುದಿಲ್ಲ.
ಹಾಂ ಹಾಂ,
ಮತ್ತೆ ಕಾರಣ ಹೇಳ್ತೇನೆ ಯಾಕೆ ಬರುವುದಿಲ್ಲ ಅಂತ ಹೇಳಿ.
ಯಾಕೆ? ಹೌದೌದು, ಮನೆಯಲ್ಲಿ ಕೂಡ ಸಮಸ್ಯೆ.
ಒಂದು ಅದು ಸಮಸ್ಯೆ. ಮತ್ತೆ ಬಂದರೆ ಒಂದು ಆಟಕ್ಕೆ ಬಂದರೆ ಮತ್ತೊಬ್ಬರಿಗೆ ಬೇಸರ ಆಗ್ತದೆ,
ಹೌದೌದು, ನೀವು ಹೋಗಲೇಬೇಕಾಗ್ತದೆ.
ಹೋಗಬೇಕಾಗ್ತದೆ.
ಬೇಕು.
ಒಬ್ಬರ ಆಟಕ್ಕೆ ಹೋಗಿ ನನಗೆ ನಮ್ಮ ಆತ್ಮೀಯರೇ ಕರೆಯುವುದಲ್ವ, ಒಬ್ಬ ಆತ್ಮೀಯ ಕರೆದ ಅವನ ಆಟಕ್ಕೆ ಹೋದಾಗ ಮನೋದೊಂದು ಆಟಕ್ಕೆ ಹೋಗದೆ ಕೆಲವೊಮ್ಮೆ 2, 3, 4 ವರ್ಷ ಆಯಿತು.
ಹೌದೌದು
ಒಂದು ವರ್ಷ ಬರಬೇಕು ಅಂತ ಹೇಳಿದಾಗ ಎಲ್ಲ ಆಟಕ್ಕೆ ಹೋದೆ ಆ ಸಲ. ಅವತ್ತು ಹೇಳಿದೆ, ಇವತ್ತು ನಿನ್ನ ಆಟ. ಆಗ ಅಶೋಕನ್ನ ಹೇಳಿದರು, ಈ ಪದ ಬರ್ಪೂಜಾರ ಉಜ್ಜನ ಎನ್ನ ಆಟಕ್ಕೆ ಇರಲಿ ನಾನು ಪೂಜೆ ಅಂತ ಅವಾಗ ಹೇಳಿದ್ರು. ಅಪ್ಪ ನಾನು ನಿಮೂರ್ತಿದ್ದೆ ಅಂದ, ಯಾಕೆಂದ್ರೆ ನನಗೆ ಅವನ ಋಣ ಉಂಟು ಅಂತ ಹೇಳಿದೆ.
ಹೌದೌದು,
ನನ್ನನ್ನು ಭಾಗವತ ತೋರಿಸಿದ್ದು ಡಿ ಮನೋಹರ ಕುಮಾರ್.
ಮನೋಹರ್ ಕುಮಾರ್. ಹೌದೌದು,
ಈಗಲೂ ಹೇಳ್ತೇನೆ ನಾನು.
ಹ್ಞೂ, ಹೌದೌದು, ಮನೋಹರ್.
ಮತ್ತೆ ನನ್ನನ್ನು ತನ್ನವ ಅಂತ ನೋಡಿಕೊಂಡಿದ್ದಾರೆ ಎಲ್ಲಿ ಹೋದ್ರು.
ಹೌದೌದು, ಅವರು ಕೂಡ ನಾನು ಅವರ ಸಂದರ್ಶನ ಮಾಡಿದ್ದೆ, ತಮ್ಮ ಹೆಸರನ್ನೆಲ್ಲ ಹೇಳಿದ್ರು. ಹಾಗಾಗಿ ಭಾಗವತರು, ಈಗ ನಾನು ಹೇಳುವಂಥದ್ದು ಪ್ರಸ್ತುತ Yakshagana ದ ಸ್ಥಿತಿ ಅನ್ನುವಂಥದ್ದು ಹೇಗಿದೆ ಅಂತ ಹೇಳಿ.
ಈಗ ಇದೇನು ತೊಂದರೆ ಇಲ್ಲ, Yakshagana ಕ್ಕೆ ಮೊದಲಿಂದ ಜಾಸ್ತಿ ಆಗ್ತಾ ಉಂಟು, ಮೇಳವೂ ಜಾಸ್ತಿ ಉಂಟು,
ಹ್ಮ್, ಜಾಸ್ತಿ.
ಕಲಾವಿದ ಪ್ರೋತ್ಸಾಹಕರಿದ್ದಾರೆ.
ಏನು ಅವನತಿ ಆಗಲಿಕ್ಕಿಲ್ಲ Yakshagana ಕ್ಕೆ, ಭವಿಷ್ಯತ್ತುಂಟು ಇನ್ನು ಕೂಡ.
ಆಗ್ಲಿಕ್ಕಿಲ್ಲ. ನೀವೊಂದು ಕಿರಿಯ ಕಲಾವಿದರಿಗೆ, ಹಿಮ್ಮೇಳ ಆಗಲಿ ಮುಮ್ಮೇಳದ ಕಲಾವಿದರ ಆಗಲಿ, ಅವರಿಗೊಂದು Yakshagana ಕ್ಷೇತ್ರದಲ್ಲಿ ಈಗ ಅನುಭವಿ ಇರುವ ಭಾಗವತರು, ಒಂದಷ್ಟು ವರ್ಷ ತಿರುಗಾಟ ಮಾಡಿದ ಹಿರಿಯ ಭಾಗವತರು, ನಿಮ್ಮ ಮುಖಾಂತರ ಒಂದು ಕಿವಿ ಮಾತನ್ನಾಗ್ಲಿ ಅಥವಾ ಅವರಿಗೊಂದು ಸಜೆಷನ್ ಕೊಡೋದಾದ್ರೆ ಏನು ಹೇಳೋದಕ್ಕೆ ಇಚ್ಛೆ ಪಡ್ತೀರಿ?
ನಾವು ನಮ್ಮ ಹಿರಿಯರು ಮಾಡಿದಂಥ ಒಂದು ವೇಷಧಾರಿ ಆಗಲಿ, ಆ ವೇಷವನ್ನು ನೋಡಬೇಕು ಮತ್ತು ಅದರ ಬಗ್ಗೆ ಸ್ವಲ್ಪ ಅಭ್ಯಾಸ ಮಾಡಬೇಕು. ಬರೀ ಪದ್ಯ ನೋಡಿಕೊಂಡ್ರೆ, ಈಗ ಕೆಲವರು, ನಾನು ಇವಾಗ ನೋಡಿದ್ದೇನೆ ಕೆಲವು ಪ್ರಸಂಗದಲ್ಲಿ, ಏತುಂಟು ಪದ್ಯ ಭಾಗವತರೆ ಅಂತ, ಯಾವುದು ಅಂತ ಕೇಳುವುದಿಲ್ಲ, ಅದೇ ತಪ್ಪು ಅಂತ ಹೇಳುದು ನಾನು.
ಹೌದು, ಯಾವುದು ಅಂತ ಕೇಳುವುದಿಲ್ಲ. ಹೌದು. ಹ್ಮ್.
ಎಷ್ಟು ಪದ್ಯ ಅಂತ ಕುಣಿಲಿಕ್ಕೆ ಮಾತ್ರ ಅವರಿಗೆ, ಎಷ್ಟು ಪದ್ಯ ಯಾಕೆ ಅವರಿಗೆ, ಯಾವುದು ಪದ್ಯ ಅಂತ ಕೇಳಬೇಕು.
ಹೌದೌದು. ಪದ್ಯದ ಭಾವ. ಹೌದು ಹೌದು
ಈಗ ಯಾವುದು ಕೊಡ್ತಿರುವ ಆದರೆ ಪದ್ಯ, ಈಗ ನಿಮಗೆ ಗೊತ್ತಿದ್ರು ಎಲ್ಲ ಪದ್ಯ ಕೊಡ್ಲಿಕ್ಕೆ ಉಂಟಾ ಪ್ರಸಂಗದ್ದು?
ಹೌದು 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 ಹೌದು
ಇಲ್ಲ, ಅಗತ್ಯ ಅಂತ ಕೊಡುವುದು. ನೀವು ಅದನ್ನೇ ಕೇಳುದು, ಇನ್ನು ಕೊರ್ಪಾರು ಭಾಗವತರೆ ಅಂತ ಅದನ್ನು ಕೇಳಿದ್ರೆ ಸರಿ.
ಹೌದು ಹೌದು
ಇದಾಗಲೇ ಏತು ಪದ್ಯ ಒಂದು, ಎಷ್ಟು ಪದ್ಯ ಅಂತ ಹೇಳಿದರೆ ಹೋಗಿತ್ತು ಅಂತ ಹಾಗೆಲ್ಲ ಆಗ್ಲಿಕ್ಕೆ ಹೋಗುದು.
ಹೌದು ಹೌದು. ಮತ್ತೆ ರಂಗದಲ್ಲಿ ಪದ್ಯ.
ಅವನು ನಲಿಯುವುದು ಮಾತ್ರ, ವಿಷಯಕ್ಕೆ ಬರುವುದಿಲ್ಲ, ಪದ್ಯದ ವಿಷಯಕ್ಕೆ ಬರುವುದಿಲ್ಲ.
ಹೌದು, ಪದ್ಯದ ಭಾವ ಬರುದಿಲ್ಲ, ಬರುದಿಲ್ಲ. ಹೌದು
ಕೆಲವರಲ್ಲಿ ಉಂಟಂತ ಲೋಪ, ಈಗಲೂ ಉಂಟು.
ಹೌದು ಹೌದು. ಅದನ್ನು ತಿದ್ದಿಕೊಳ್ಬೇಕು.
ಸುಮಾರು ತಿರುಬಾಕನ್ನು ಮಾಡಿದವರಲ್ಲಿ ಉಂಟು.
ಹೌದೌದು, ಅದನ್ನು ತಿದ್ದಿಕೊಳ್ಬೇಕು.
ತಿರ್ಲಿಲ್ಲ, ಅವರಿಗೆ ಆಗಿದೆ ಅಂತ ಆಗಿದೆ, ಕಲಾವಿದ ಆಗಿದ್ದೇನೆ ನಾನು ಅಂತ, ಅದು ಆಗ್ಲಿಕ್ಕೆ ಹೋಗುದು ಅಂತ ಹೇಳುದು ನಾನು.
ಹೌದು, ಆಗಿದೆ ಅಂತ ಹೇಳಿ ಆಗ್ಲಿಕ್ಕೆ. ಹೌದು ಹೌದು.
ನಾವು ನಮ್ಮಿಂದ ತಿಳಿದವರು, ನಮ್ಮ ಹಿರಿಯ ಅವರು ಅಂದ್ರೆ ಅವರು ತಿಳಿದವರು ಅಂತ ಲೆಕ್ಕ. ನಾವು ಅವರು ಮಾಡುವ ವಿಷಯನೆಲ್ಲ ನೋಡಿ ಭಾಗವತಿಗೆ ಅದು ಈಗ ನಾನು ದೊಡ್ಡ ನನ್ನ ಮೇಳದಲ್ಲಿರುವಾಗಲೂ ಹೊರಗೆ ನಾನು ಆಟ, ಈಗ ಬೊಂಬೈಗೆಲ್ಲ ರಘುರಾಮ ಪುತ್ತಿಗೆದವರು ಅಂತ ನಾನು ಯಾವಾಗಲೂ ಮನೋರ ಮೇಳ ಮಾಡೋದಕ್ಕೂ ಮೊದಲು ನಾನು ಮತ್ತು ಹೊಳ್ಳರು ಅಲ್ಲಿ ಒಂದು ತಿಂಗಳ ಆಟಕ್ಕೆ ಹೋಗ್ತಿದ್ದೆವು.
ಹ್ಮ್ ಹೌದು. ಹ್ಮ್ ಹೌದು.
ಮೇಳ ಮಾಡಿದ ನಂತರ ಮೇಳಕ್ಕೂ ಹೊಳ್ಳರನ್ನು ಕರೆದಿಟ್ಟಿದ್ದೆ ಅಲ್ಲಿಗೆ, ಹೊಳ್ಳರು ಮತ್ತು ನಾನು ಬೊಂಬೈಗೆ.
ಹ್ಮ್ ಹ್ಮ್
ನಾನು ಆಗಲೂ ನನ್ನ ಪದ್ಯ ಮುಗಿಸಿ ನಾನು ಬರ್ತಿರ್ಲಿಲ್ಲ.
ಹ್ಮ್
ನಾನು ಅಲ್ಲಿ ಸಭೆಯಲ್ಲಿ ಹೋಗಿ ಹೊಳ್ಳರು ಹೇಗೆ ಹಾಡ್ತಾರೆ, ಆ ಪದ್ಯವನ್ನು ಹೇಗೆ ಹಾಡ್ತಾರೆ, ಈಗ ಅಮ್ಮಣ್ಣಯ್ಯರಾಗಲಿ ಪದ್ಯನಾದವರಾಗಲಿ, ನನಗೆ ಅದು ಅಭ್ಯಾಸ ಜಾಸ್ತಿ.
ಹೌದು ಹೌದು. ಜಾಸ್ತಿ.
ಮತ್ತೊಬ್ಬರು ಹೇಗೆ ಆಡಿಸ್ತಾರೆ ಕೇಳಿ ಅಲ್ಲ, ಅವರು ಆಡಿಸುವ ಕ್ರಮ ಗೊತ್ತಾಗ್ತದೆ ನಮಗೆ.
ಹೌದು, ಕೇಳಿ ತಿಳಿದುಕೊಳ್ಳೋದು. ಗ್ರಾಮ. ಹೌದೌದು
ಈಗ ನಮಗೆ ಗೊತ್ತಿರ್ಬೋದು ಹೀಗೆ ಅಂತ ಗೊತ್ತುಂಟು, ಆದರೂ ಭಾಗವತರಲ್ಲಿ ಒಳ್ಳೊಳ್ಳೆ ಭಾಗವತರಲ್ಲಿ ಅವರದ್ದು ಒಂದು ನಾಕಿ ಇರ್ತದೆ ನೋಡು, ಯಾವ ಪದವನ್ನು ಜಂಪ್ ಮಾಡ್ತಾರೆ ಅವರು, ಎಷ್ಟು ಸ್ಪೀಡ್ ಹೇಳ್ತಾರೆ, ಯಾವುದು ಸ್ಲೋ ಮಾಡ್ತಾರೆ.
ಹೌದೌದು. ಹಾಂ ಹೌದು, ಸ್ಪೀಡ್ ಹೇಳ್ತಾರೆ, ಮಾಡ್ತಾರೆ. ಹೌದು.
ಈಗ ಮಂಡೇಚರ ನಮಗೆ ನಾನಾಗ ಸಣ್ಣದು ದೊಡ್ಡ ಅಭಿಮಾನಿ ನಾನು ಮಂಡೇಚರದು.
ಹಾಂ ಹ್ಮ್ ಹ್ಮ್ ಹ್ಮ್.
ಮಂಡೇಚರ ಭಾಗವತರು ಅಂತ ಅದರ ಪಂಚಪ್ರಾಣ.
ಹೌದು ಹೌದು.
ನಮಗೆ ಆಗೆಲ್ಲ ಗೊತ್ತಿಲ್ಲ ಇದು ಪದ್ಯದಲ್ಲಿ ಅದು ಹಾಡಬೇಕು ಹಾಗೆ ಅಂತ ಒಂದು ಮನಸ್ಸಿದ್ದು.
ಗೊತ್ತು. ಹಾಂ, ಗೊತ್ತಿಲ್ಲ. ಹೌದು.
ಅವರೆಲ್ಲ ಹೇಳುವ ಪದ್ಯಗಳೆಲ್ಲ ಸ್ಪೀಡ್ ಎಲ್ಲ ನೋಡಿದರೆ ಅವರು ಅದೇ ಇಡೀ ಪ್ರಸಂಗದಲ್ಲಿ ಮೇನ್ ಪದ್ಯ ಯಾವುದೊಂದು 5-6 ಪದ್ಯ, ಅದು ಎಷ್ಟು ಹೊತ್ತಾದರೂ ಅದನ್ನು ಚೆಂದಾಗಿ ಹಾಡ್ತಿದ್ರಂತೆ, ಅದನ್ನು ಓಡಿಸ್ಲಿಕ್ಕಿಲ್ಲ.
ಹ್ಮ್. ಓಡಿಸ್ಲಿಕ್ಕೆ.
ಉಳಿದ ಪದ್ಯ ಎಲ್ಲಿಂದ ಬಂತು ನೀವು ಬಂದು ಅಲ್ಲಿ ರಂಗಸ್ಥಳದಿಂದ ಮುಗಿದಾಯ್ತದು.
ಅಲ್ಲ. ಹೌದು
ಅದಕ್ಕೆ ಅವರು ಅದರಿಂದ ಹೇಳ್ತಿದ್ರು ಮಂಡೇಚರದೊಂದು ಕ್ರಮ ಇತ್ತಂತೆ, ಜನ ಇದ್ದ ದಿವಸ ಒಳ್ಳೇದು ಹೇಳದಿದ್ರು ತೊಂದರೆ ಇಲ್ಲ, ಜನ ಇಲ್ಲ ದಿವಸ ಒಳ್ಳೇದು ಹಾಡಬೇಕು, ಆಟ ಒಳ್ಳೇದು ಮಾಡಬೇಕು ಅಂತ. ಯಾಕೆ ಭಾಗವತ ಅಂತ ಹೇಳಿದ್ರೆ ಮನೆಯಲ್ಲಿ ಹೋಗಿ ಹೇಳ್ತಾರೆ, ಕೋಡಂಜಿ ಆಟೋ ದೂಡಿತ್ತು ಕಾರಣ ಹೆಚ್ಚಿನ ಆಟ, ಮತ್ತೊಂದು ಕ್ಯಾಂಪ್ಗೆ ಇಲ್ಲಿ ಜನ ಆಗ್ತದೆ.
ಅದು ಮಿಸ್ ಮಾಡಿಕೊಂಡ್ರು ಅನ್ನೋ ಫೀಲ್ ಬರ್ತದಲ್ಲ.
ಇಲ್ಲ ಆನೆ ಏಪೊಡ್ದೆಟ್ಟ ಅನ್ಕೊಡು ಅಂದರೆ ಅವರಿಗೆಲ್ಲ ಆ ಇದ್ದಿತ್ತು ಅಂತ.
ಹ್ಮ್, ಹೌದು. ಹೌದು.
ಮತ್ತು ಅವರೆಲ್ಲ ಹಣಕ್ಕೆ ದುಡಿದವರಲ್ಲ, ಯಾರು ಮಂಡೇಚರೆಲ್ಲ ಅವರು
ಹೌದು. ಜೀವನವನ್ನು ಅದಕ್ಕೆ ಮುಡಿಪಾಗಿ ಇಟ್ಟವರು ಅಂತ ಹೇಳ್ಬೋದು.
ಮಾಡಿಕೊಂಡು. ವಿಠಲ್ ಶೆಟ್ಟರು ಹಾಗೆ ನೋಡಿಕೊಂಡಿದ್ದರು ಅವರನ್ನು, ಅವರ ಸ್ವಂತ ಮನೆಯವರಾಗಿ ನೋಡಿಕೊಂಡಿದ್ದರು.
ಹೌದು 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 ಹೌದು.
ಮಂಡೇಚರಿಗೆ ಸಂಭಾವನೆ ಅಂತ ಇರಲಿಕ್ಕಿಲ್ಲ, ಇವರೇ ಹೋಗಿ ನೋಡಿ ಅಲ್ಲಿ ಏನಾದ್ರು ಇದ್ದರೆ ಹಾಕಿ ಬರುವುದು ಅಷ್ಟೇ.
ರಾಮಚಂದ್ರ ರೈ ಭಾಗವತರವರಿಗೆ Yakshagana ಕ್ಷೇತ್ರ ತೃಪ್ತಿಯ ಕ್ಷೇತ್ರವಾಗಿ ಪರಿಣಮಿಸಿದ
ಪೂರ್ಣ ತೃಪ್ತಿ ಸಿಕ್ಕಿದೆ, ಸಂತೃಪ್ತಿಯಾಗಿದೆ, ಈಗಲೂ ಉಂಟು.
ಸಂತೃಪ್ತಿ ಈಗಲೂ ಉಂಟು. ಹೌದು. ಭಾಗವತರ ಎಷ್ಟೊತ್ತು ನಮ್ಮೊಂದಿಗಿದ್ದು ತಮ್ಮ ಯಕ್ಷ ಪಯಣದ ಒಂದಿಷ್ಟು ಕಥೆಯನ್ನು ಹೇಳಿಕೆ ಹೋದರೆ ಅದು ದಿನ ಸಾಲದು. ಆದರೆ ಆ ಮಿತಿಯ ಸಮಯದ ಮಿತಿಯೊಳಗೆ ಒಂದಷ್ಟು ವಿಚಾರವನ್ನ ಹೇಳಿದ್ದೀರಿ, ವೀಕ್ಷಕರಿಗೂ ಕೂಡ ಸಂತೋಷ ಆಗಿರ್ತದೆ ಅಂತ ಅಂದುಕೊಳ್ತೇನೆ. ಕಡೆಯದಾಗಿ ಕೇಳುವುದಾದ್ರೆ, ಯಾರಿಗಾದ್ರೂ ಧನ್ಯವಾದವನ್ನ ತಿಳಿಸ್ಲಿಕ್ಕಿದ್ರೆ ನಮ್ಮ ವಾಹಿನಿಯ ಮುಖಾಂತರ ನೀವು ಧನ್ಯವಾದವನ್ನ ಸಲ್ಲಿಸಬಹುದು ಅಂತ ಹೇಳಿ.
ಪ್ರಥಮವಾಗಿ ನಿಮಗೆ, ವಾಹಿನಿಯವರಿಗೆ ಮತ್ತು ಸತೀಶಣ್ಣನಿಗೆ ನನ್ನ ಪೂರ್ತಿ ಧನ್ಯವಾದಗಳು ನಮ್ಮ ಸಂದರ್ಶನ ಮಾಡಿದ್ದಕ್ಕೆ. ಮತ್ತು Yakshagana ದಲ್ಲಿ ನಾನು ನನ್ನ ಗುರುಗಳಾದ ಹರಿನಾರಾಯಣ ಉಪಾಧ್ಯಾಯರು, ಲಕ್ಷ್ಮೀ ಶರ್ಮಣ್ಣಯರು ಮತ್ತು ಡಿ ಮನೋಹರ ಕುಮಾರ್ ಅವರು ಮೂರು ಜನರಿಗೆ ನನ್ನ ಯಾವಾಗಲೂ ನಾನು ಚಿರಋಣಿಯವರಿಗೆ.
ಹೌದು. ಎಸ್ ವೀಕ್ಷಕರೇ, ಇದು ಯಕ್ಷ ಪಯಣದ ಕತೆ. ನಮ್ಮ ಪ್ರೀತಿಯ ಭಾಗವತರಾದಂತಹ kadaba Ramachandra rai ಭಾಗವತರೊಂದಿಗೆ ನಿಮ್ಮನ್ನ ಸಂತೋಷಗೊಳಿಸಬೇಕು ಅಥವಾ ನನ್ನ ಅಭಿಮಾನಿ ವರ್ಗವನ್ನ ಸಂತೋಷಗೊಳಿಸಬೇಕು ಅಂತ ಹೇಳಿ ಒಂದಷ್ಟು ಅವರಿಂದ ಪದ್ಯ ಹೇಳಿಸುವಂತಹ ಪ್ರಯತ್ನವನ್ನು ಮಾಡಿದ ಸಂತೋಷದಿಂದ ಹಾಡಿದ್ದಾರೆ. ಇವರ ಯಕ್ಷ ಪಯಣದ ಕತೆ ನಿಮಗೆ ಸಂತೋಷವನ್ನ ತಂದಿದೆ ಅಂತ ಹೇಳುವುದರ ಮುಖಾಂತರ ಮುಂದಿನ ಯಕ್ಷ ಪಯಣದ ಕಥೆಯನ್ನ ಮತ್ತೊಂದು ವಿಶೇಷ ಅತಿಥಿಗಳ ಮುಖಾಂತರ ನಿಮ್ಮಲ್ಲಿ ಅಥವಾ ನಿಮ್ಮ ಮುಂದೆ ಬರುವವರಿದ್ದೇನೆ. ನನ್ನ ಇವತ್ತಿನ ಈ ಯಕ್ಷ ಪಯಣದ ಕತೆ ತಮಗೆ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು Yaksha info Kannada, ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ನಮಸ್ಕಾರ.